ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅವ್ಯಯದ ವಿಧಗಳು ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ನುಡಿಮುತ್ತು: ಬದುಕು ಎಂಬುದು ಹತ್ತಿ ಇದ್ದಂತೆ, ಅದನ್ನು ಸಂತೋಷವೆಂಬ ಗಾಳಿಯಲ್ಲಿ ಊದಿ, ಆದರೆ ಅದನ್ನು ದುಃಖವೆಂಬ ನೀರಿನಲ್ಲಿ ಅದ್ದಬೇಡಿ. ಇದು ಕವಿ ಕುವೆಂಪು ಅವರ ಕವಿವಾಣಿಯಾಗಿದೆ. ಈಗ ಅವ್ಯಯದ ವಿಧಗಳು. ಮೊದಲನೇ ವಿಧ ಸಾಮಾನ್ಯ ಅವ್ಯಯ. ಇದಕ್ಕೆ ಉದಾಹರಣೆ ಚೆನ್ನಾಗಿ, ನೆಟ್ಟಗೆ, ತಟ್ಟನೆ, ಬಿಮ್ಮನೆ, ಸುಮ್ಮನೆ, ಬೇಗನೆ, ಹಾಗೆ. ಇವು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆಗಳು. ಈಗ ಎರಡನೇ ವಿಧ ಅನುಕರಣ ಅವ್ಯಯ. ಇದಕ್ಕೆ ಉದಾಹರಣೆಗಳು ಜುಳುಜುಳು, ಪಟಪಟ, ದಗದಗ, ಸುಯ್ಯನೆ, ದಡದಡ, ಡನಡನ. ಇವು ಅನುಕರಣ ಅವ್ಯಯಕ್ಕೆ ಉದಾಹರಣೆಗಳು. ಮೂರನೇ ವಿಧ ಭಾವಸೂಚಕ ಅವ್ಯಯ. ಇದಕ್ಕೆ ಉದಾಹರಣೆ ಎಲ, ಅಯ್ಯೋ, ಅಕಟಕಟ, ಆಹಾ, ಬಲೆ, ಥೂ, ಅಬ್ಬ. ಇವಿಷ್ಟು ಭಾವಸೂಚಕ ಅವ್ಯಯಕ್ಕೆ ಉದಾಹರಣೆಗಳು. ನಾಲ್ಕನೇದಾಗಿ ಕ್ರಿಯಾರ್ಥಕ ಅವ್ಯಯ. ಇದಕ್ಕೆ ಉದಾಹರಣೆಗಳು ಉಂಟು, ಬೇಕು, ಬೇಡ, ಅಹುದು, ಸಾಕು, ಇಲ್ಲ, ಅಲ್ಲ, ಹೌದು. ಇವಿಷ್ಟು ಕ್ರಿಯಾರ್ಥಕ ಅವ್ಯಯಕ್ಕೆ ಉದಾಹರಣೆಗಳು. ಈಗ ಐದನೇ ವಿಧ ಸಂಬಂಧಾರ್ಥಕ ಅವ್ಯಯ. ಇದಕ್ಕೆ ಉದಾಹರಣೆಗಳು ಮತ್ತು, ಅಥವಾ, ಆದ್ದರಿಂದ, ಆದುದರಿಂದ, ಅಲ್ಲದೆ, ಹಾಗಾದರೆ. ಇವು ಸಂಬಂಧಾರ್ಥಕ ಅವ್ಯಯಕ್ಕೆ ಉದಾಹರಣೆಗಳು. ಈಗ ಅವಧಾರಣಾರ್ಥಕ ಅವ್ಯಯ. ಇದಕ್ಕೆ ಉದಾಹರಣೆ ಅದೇ, ಇದೇ, ನಾನೇ. ಇಲ್ಲಿ ಏಕಾರ ಅವಧಾರಣಾರ್ಥಕ ಅವ್ಯಯ. ಇದಕ್ಕೆ ಉದಾಹರಣೆ. ಈಗ ತದ್ದಿತಾಂತ ಅವ್ಯಯ. ಇದಕ್ಕೆ ಉದಾಹರಣೆ ಅಂತ, ತನಕ, ವರೆಗೆ. ಕೃದಂತ ಅವ್ಯಯ. ಇದಕ್ಕೆ ಉದಾಹರಣೆ ಇರಲು, ಇರಲಾಗಿ. ಈಗಾಗಲೇ ತದ್ದಿತಾಂತ ಅವ್ಯಯ, ಕೃದಂತ ಅವ್ಯಯಕ್ಕೆ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಅವ್ಯಯದ ವಿಧಗಳ ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.